ಬೂದು ನೀರು ಎಂದರೆ ಸ್ನಾನ ಮಾಡಿದ, ಪಾತ್ರೆ ತೊಳೆದ, ಬಟ್ಟೆ ತೊಳೆದ ಹೀಗೆ ಮನೆಯಲ್ಲಿ ಉತ್ಪತ್ತಿಯಾದ ತ್ಯಾಜ್ಯ ನೀರಾಗಿರುತ್ತದೆ. ಇದು ಶೌಚಾಲಯ ತ್ಯಾಜ್ಯ ನೀರಾದ ಕಪ್ಪು ನೀರಿನ ಹೊರತಾಗಿ ಮನೆಯಲ್ಲಿ ಬಳಕೆಯಾದ ನೀರಾಗಿರುತ್ತದೆ. ಮೊದಲಗೇರ ಗ್ರಾಮ ಪಂಚಾಯಿತಿಯ ಬಿದ್ರೊಳ್ಳಿ ಗ್ರಾಮದಲ್ಲಿ ನೂರ ತೊಂಬತ್ತೊಂದು ಕುಟುಂಬಗಳಿದ್ದು ಒಟ್ಟು ಸಾವಿರದ ನೂರ ಎಂಟು ಜನಸಂಖ್ಯೆ ಇರುತ್ತದೆ. ಈ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮರಾಠ ಜನಾಂಗದವರು ವಾಸವಾಗಿರುತ್ತಾರೆ. ಇಲ್ಲಿನ ಜನರು ಕೃಷಿ ಮತ್ತು ಕೂಲಿಯನ್ನು ಅವಲಂಬಿಸಿ ಬದುಕುತ್ತಿದ್ದಾರೆ. ಮನೆಗಳಲ್ಲಿ ಉತ್ಪತ್ತಿಯಾದ ಬೂದು ನೀರನ್ನು ಇಲ್ಲಿ ನಿರ್ವಹಿಸಲಾಗುತ್ತಿದೆ.
ಸರ್, ನನ್ನ ಹೆಸರು ದೇವರಾಯ ಮಾರುತಿ ಶಿರೋಳ್ಕರ್, ಮೊದಲಿಗೆ ಗ್ರಾಮ ಪಂಚಾಯತ್ ಸದಸ್ಯರು, ಬಿದ್ರೊಳ್ಳಿ ಊರು. ಇದು ಎಸ್ ಬಿ ಎಮ್ ಸ್ಕೀಮ್ನಲ್ಲಿ ನಮಗೆ ಭಾಳ ಅನುಕೂಲ ಆಗಿದೆ ಸರ್. ಇದು ಇದು ಮಾಡಿದ್ದರಿಂದ ನಮ್ಮ ಹೊಲಗಳಿಗೆ ಎಲ್ಲ ನೀರು ಹೋಗ್ತಾ ಇದೆ ಫಿಲ್ಟರ್ ಆಗಿ. ಇದು ಬಟ್ಟೆ ಒಗೆದು, ಬಾಂಡೆ ತೊಳೆದು ಎಲ್ಲ ಸಾಮ ನೀರು ವೇಸ್ಟ್ ನೀರು ಬಂದು ಇದು ಫಿಲ್ಟರ್ ಆಗಿ ನಮ್ಮ ಹೊಲಗಳಿಗೆ ಅನುಕೂಲ ಆಗ್ತಾ ಇದೆ ಸರ್. ಇದು.
ನನ್ನ ಹೆಸರು ಮಲ್ಲನಗೌಡ ಬಿರಾದರ್ ಅಂತ, ಬಿದ್ರೊಳ್ಳಿ ಶಾಲೆಯ ಸಹ ಶಿಕ್ಷಕನಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಆ, Uttarakannada ಜಿಲ್ಲೆಯ ಹಳಿಯಾಳ ತಾಲೂಕಿನ ಬಿದ್ರೊಳ್ಳಿ ಗ್ರಾಮದಲ್ಲಿ ಈ ಎಸ್ ಬಿ ಎಂ ಯೋಜನೆ ಅಡಿಯಲ್ಲಿ ಬೂದು ನಿರ್ವಹಣಾ ಕಾರ್ಯ ಅತ್ಯುತ್ತಮವಾಗಿ ಸಾಗ್ತಾ ಇದೆ. ಹಾಗೂ ಇದರಿಂದ ನಮ್ಮ ಊರಿನಲ್ಲಿರ್ತಕ್ಕಂಥ ಸೊಳ್ಳೆಗಳ ಪ್ರಮಾಣ ಕಡಿಮೆಯಾಗಿ ಡೆಂಗ್ಯೂ ಮತ್ತು ಕಾಲರಾ ಹಾಗೂ ಮಲೇರಿಯಾ ರೋಗಗಳಂತಹ ಕಾಯಿಲೆಗಳು ಕೂಡ ಇಲ್ಲಿ ಕಡಿಮೆ ಆಗ್ತಾ ಇದ್ದಾವೆ. ಇದರಿಂದ ಊರು ಸ್ವಚ್ಛತೆಯಿಂದ ಕಂಗೊಳಿಸ್ತಾ ಇದೆ. ನೀರು ಸರಾಗವಾಗಿ ಹರಿದು ಹೋಗೋದ್ರಿಂದ ಆ ನೀರು ಕೆರೆಗೆ ಸೇರಿ ಆ ನೀರಿನಲ್ಲಿರ್ತಕ್ಕಂಥ ಒಂದು ಕೆಲವೊಂದಿಷ್ಟು ವಿಷಕಾರಿ ಅಂಶಗಳು ಮಣ್ಣಿನಲ್ಲಿ ಶೇಖರಣೆಯಾಗಿ ನೀರು ಕೂಡ ಶುದ್ಧ ಶುದ್ಧವಾಗ್ತಾ ಇದೆ. ಇದರಿಂದ ಈ ಒಂದು ಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಆ, ಅಧಿಕಾರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಬೂದು ನೀರು ನಿರ್ವಹಣೆಯಿಂದ ಗ್ರಾಮದ ಸ್ವಚ್ಛತೆ ಹೆಚ್ಚುತ್ತದೆ. ಗ್ರಾಮದಲ್ಲಿನ ಜನರ ಆರೋಗ್ಯ ಸುಧಾರಿಸುತ್ತದೆ. ಅಂತರ್ಜಲ ಮಟ್ಟ ಹೆಚ್ಚುತ್ತದೆ. ಶುದ್ಧ ನೀರಿನ ಮೂಲಗಳ ಸಂರಕ್ಷಣೆಯಾಗುತ್ತದೆ. ನೀರಿನ ಮರುಬಳಕೆಯಾಗುತ್ತದೆ. ನೀರಿನ ಮರುಬಳಕೆಯ ಮೂಲಕ ನೀರಿನ ಕಡಿಮೆ ಬಳಕೆಗೆ ಕಾರಣವಾಗುತ್ತದೆ. ಬೂದು ನೀರನ್ನು ನಿರ್ವಹಿಸಿ, ನೀರನ್ನು ಉಳಿಸಿ ಮತ್ತು ಮರುಬಳಸಿ.